ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮಿಸ್ ಮಾಡದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಈ ಹಿಂದೆ ನೂರು ಮತ್ತು ಇನ್ನೂರು ಕೋಟಿ ಕ್ಲಬ್ ಸೇರೋದು ಬಾಲಿವುಡ್ನಲ್ಲಿ ಮಾತ್ರ ಎಂಬ ಮಾತಿತ್ತು. ಆದ್ರೆ ಈಗ ಸ್ಯಾಂಡಲ್ವುಡ್ನ ಕೆಜಿಎಫ್ ಸಿನಿಮಾ ಇನ್ನೂರು ಕೋಟಿ ಕ್ಲಬ್ ಸೇರಿದ್ದು, ಈ ಮೂಲಕ ಇತಿಹಾಸದಲ್ಲೇ ಇನ್ನೂರು ಕೋಟಿ ಬಾಚಿರೋ ಪ್ರಪ್ರಥಮ ಸಿನಿಮಾ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಇನ್ನು ಬಾಲಿವುಡ್ನ ಝೀರೋ ಮತ್ತು ಸಿಂಬಾ ಸಿನಿಮಾಗಳ ನಡುವೆಯೂ ಕೆಜಿಎಫ್ ಹಿಂದಿ ವರ್ಷನ್ ಸಿನಿಮಾ ನಲವತ್ತು ಕೋಟಿ ಬಾಚಿಕೊಂಡಿದೆ. ಇತ್ತ ತೆಲುಗು ಮತ್ತು ತಮಿಳಿನಲ್ಲಿ ಇಪ್ಪತ್ತು ಕೋಟಿ ಗಳಿಸಿದೆ ಎಂಬ ಮಾಹಿತಿ ಲಭ್ಯವಾಗಿದೆ. ಪ್ರಶಾಂತ್ ನೀಲ್ ನಿರ್ದೇಶನದ ರಾಕಿಂಗ್ ಸ್ಟಾರ್ ಯಶ್ ಅಭಿನಯದ ಕೆಜಿಎಫ್ ಸಿನಿಮಾ ಕನ್ನಡ, ತೆಲುಗು, ತಮಿಳು, ಮಲಯಾಳಂ ಮತ್ತು ಹಿಂದಿ ಭಾಷೆಗಳಲ್ಲಿ ಡಿಸೆಂಬರ್ ಇಪ್ಪತ್ತೊಂದರಂದು ತೆರೆ ಕಂಡಿತು. ಈಗ ಬರೋಬ್ಬರಿ ಇನ್ನೂರು ಕೋಟಿ ಕ್ಲಬ್ ಸೇರೋ ಮೂಲಕ ಕೆಜಿಎಫ್ ಸ್ಯಾಂಡಲ್ವುಡ್ ಮಟ್ಟಿಗೆ ಹೊಸ ಮೈಲಿಗಲ್ಲು ನಿರ್ಮಿಸಿದೆ. K G F cinema Tollywood, Kollywood, Bollywood ಮತ್ತು ಮಾಲಿವುಡ್ ಅಂಗಳದಲ್ಲಿ ತನ್ನದೇ ಆದ ಹವಾ ಕ್ರಿಯೇಟ್ ಆಗಿದೆ. ಅತ್ತ ಸೌತ್ ಸೂಪರ್ ಸ್ಟಾರ್ಗಳು ಕೂಡ ಯಶ್ ಸಿನಿಮಾ ಟಕ್ಕರ್ ಕೊಡೋದಕ್ಕೆ ಮೈಕೊಡವಿ ಎದ್ದು ನಿಂತಿದ್ದಾರೆ. ಪೆಟಾ ಸಿನಿಮಾದ ಮೂಲಕ ತಲೈವಾ, ಕಥಾನಾಯಕಡು ಚಿತ್ರದ ಮೂಲಕ ಬಾಲಕೃಷ್ಣ ಗಾರು, ತಲಾ ಅಜಿತ್ ವಿಶ್ವಾಸಂ ಸಿನಿಮಾ ಮುಖೇನ ಬೆಳ್ಳಿ ಪರದೆಗೆ ಲಗ್ಗೆ ಇಡ್ತಿದ್ದಾರೆ. ಇವರುಗಳ ಜೊತೆಗೆ ರಾಮ್ ಚರಣ್ ತೇಜ ಅಭಿನಯದ ವಿನಯ್ ವಿಧೇಯ ರಾಮ ಸಿನಿಮಾ ಕೂಡ ಬಿಡುಗಡೆಗೊಳ್ತಿದೆ. ಈ ಎಲ್ಲಾ ಸಿನಿಮಾಗಳ ನಡುವೆಯೂ ಕೆಜಿಎಫ್ ಮತ್ತಷ್ಟು ಸೌಂಡ್ ಮಾಡುತ್ತಾ ಅನ್ನೋದ್ರ ಕುರಿತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಮಿಸ್ ಮಾಡದೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಪಕ್ಕ ರಾಕಿಂಗ್ ಸ್ಟಾರ್ ಯಶ್ ಫ್ಯಾನ್ಸ್ ಆಗಿದ್ರೆ ಮಿಸ್ ಮಾಡದೆ ವಿಡಿಯೋಗೊಂದು ಲೈಕ್ ಕೊಟ್ಟು ಈಗಲೇ ಎಲ್ಲ ಕಡೆ ಶೇರ್ ಮಾಡಿ. Thank you.